ಇವನ್ ಸಿದ್ದಪ್ಪ ಈ ಮನೆ ಕಡೆಗೆ ತಿರ್ಗೂನು ನೋಡಲ್ವಲ್ಲ, ಯಾವಾಗಲೂ ಸರ್ ಬಂದಾಗ ಬತ್ತಾನೆ, ಹಿಂಗೆ ಬತ್ತಾನೆ, ಯಾತಾದ್ರೂ ಕಾಫಿನೋ ಏನಾರ ಕೊಟ್ರೆ ಕುಡಿತಾನೆ, ಹೋಗ್ಬಿಡ್ತಾನೆ. ಆ ಅಲ್ಲ, ನನ್ನ ಮಗಳನ್ನ ಮದುವೆ ಮಾಡ್ಕೊಂಡಿರೋದು ಇವನು ಇದಕ್ಕೇನಾ? ಆ ನೋಡ್ದ ಅಲ್ಲ, ದಿವ್ಸಕ್ಕೆ ಒಂದ್ಸಲನಾದ್ರೂ ಇಲ್ಲಿ ಬಂದು ಮನೆ ಕೆಮ್ದಿದ್ರೆ ಹೊಟ್ಟೆ ಹೊತ್ತು ಬಂದು ಒಂದ್ಸಲನಾದ್ರೂ ಮಾತಾಡ್ಸ್ಕೊಂಡು ಹೋಗ್ಬೇಕಾ? ಏನು ಮಾಡ್ತಾ ಇದ್ದೀರಾ, ಮಕ್ಳೇನು ಮಾಡ್ತಾ ಇದ್ದಾರೆ, ಏನು ಕತೆ, ಏನು ಯಾತನ ಐತಾ ಇಲ್ವಾ ಅಂತನ ವಿಚಾರ್ಸಂಗೆ ಇಲ್ವಲ್ಲ ಈ ಸಿದ್ದಪ್ಪ. ನಮ್ಮ ದೇವಮ್ಮನೂ ಅಷ್ಟೇನೆ, ಅವಳೇನು ಜೋರು ಮಾಡಿ ಕೇಳಾಳಲ್ಲ ಏನೂ ಅಲ್ಲ, ಹಾಂ ಸುಮ್ಮನೆ ಇರ್ತಾಳೆ ಮೂಗಿದ್ದಂಗೆ. ಹಾಂ ಅದಕ್ಕೆ ಮತ್ತೀಗ ಇಷ್ಟು ವರ್ಷ ಹಿಂಗೆ ಹಾಂ ಕಷ್ಟ ಅನುಭವಿಸಿದ್ದು ಮೂಗಿದ್ದಂಗೆ ಇದ್ದಿದ್ಕೇನೆ. ಮನೆಯಾಗೂ ಇಲ್ಲ, ಎಲ್ಗೋ ಹೋಗ್ತೀನಿ ಅಂತ ಹೋದ್ಲು, ಅದು ಎಲ್ಲಿಗೆ ಹೋದ್ಲೋ ಏನು. ಹಾಂ ಏನೇ ದೇವಿ, ಎಲ್ಲಿಗೆ ಹೋಗಿದ್ದೆ? ಯಾಕೆ ಅದು ಕರ ಕವರ್ನಾಗಿರೋದು?
ಅಯ್ಯೋ, ಗೋಧಿ ಹಿಟ್ಟು ಮತ್ತೆ ಸಕ್ಕರೆನೂ ಖಾಲಿ ಆಗಿತ್ತಲ್ಲ, ಅಂಗಡಿಗೆ ಹೋಗಿ ತಕೊಂಬಂದೆ, ಕಾಂತನ್ ತೆಗಿಸ್ಕೊಂಬಂದೆ. ಹಾ.
ಹೌದೇನು, ಅಂಗಡಿ ಚೆನ್ನಾಗಿ ನಡೀತೈತಲ್ಲಿ, ವ್ಯಾಪಾರ ಚೆನ್ನಾಗಾಗುತ್ತಂತ?
ಹ್ಞೂ, ಪರವಾಗಿಲ್ಲ ಕಣಮ್ಮ, ಹಂಗ ಆಗುತ್ತೆ. ಹಳ್ಳಿಗೆ ಚಿಲ್ಲರೆ ಅಂಗಡಿ ಅಲ್ವಾ, ಜಾಸ್ತಿ ಸಾಲ ಕೇಳಾರೆ ಜಾಸ್ತಿ. ಹ್ಮ್ ಏನ್ ಮಾಡೋದು, ಏನು ಮಾಡೋಕ್ಕಾಗಲ್ಲ. ಏನೋ ಅತ್ಲಾಗೆ ಏನೋ ಒಂದು ಕೆಲಸ ಮಾಡ್ಕೊಟ್ಟಿದ್ದಾರಪ್ಪಯ್ಯ, ಮಾಡ್ಕೊಂಡು ಹೋಗ್ತಾ ಇದ್ದಾನೆ. ಹ್ಮ್ ಅಂಗಡಿ ಹಾಕೊಡ್ಲಿಲ್ಲ ಅಂತಂದ್ರೆ ಸುಮ್ಮನೆ ಅಲ್ಲಿ ಇಲ್ಲಿ ಅಲಿಯನ ಅವ್ನು ಕಾಂತ. ಹಾ ಬಿಡು, ಹೆಂಗೋ ಅತ್ಲಾಗೆ ಆದಷ್ಟಾಗ್ಲಿ.
ಹೋಗ್ಲಿ, ಎಲ್ಲೇ ನಿನ್ ಗಂಡ ಮನೆ ಕಡೆಗೆ ಬರಲೇ ಇಲ್ವಲ್ಲೇ? ನಾನು ಬಂದು ಒಂದು ಎರಡು ಒಂದು ದಿವ್ಸದಾಗೋ ಎರಡು ದಿವ್ಸದಾಗೋ ಬಂದು ಮಾತಾಡ್ಸ್ಕೊಂಡು ಹೋದನು, ತಿರ್ಗಾ ಈ ಮನೆ ಕಡೆಗೆ ತಿರ್ಗೇ ನೋಡಿಲ್ವಲ್ಲೇ ನಿನ್ ಗಂಡ? ಅದೇನು ಕೆಲಸ ಮಾಡ್ತಾನೆ? ಅಲ್ಲ, ಅಷ್ಟೊಂದು ಕೆಲಸ ಇರುತ್ತಾ ಈ ಮನೆ ಕಡೆಗೆ ಬಂದು ಮಾತಾಡಿಸ್ತೇ ಇರೋವಷ್ಟು? ಹಾಂ, ಹೆಂಡ್ತಿ ಮಕ್ಕಳು ಇದಾರಲ್ಲ, ಇಲ್ಲೂನು ಎಳ್ಳೆ ಹೆಂಡ್ತಿ ಇದ್ದಾಳೆ, ಮಕ್ಕಳು ಇದ್ದಾರೆ, ಕಷ್ಟ ಸುಖ ವಿಚಾರಿಸ ನಂಬದೇ ಇಲ್ವಲ್ಲೇ ನಿನ್ ಗಂಡುಗೆ? ಹಾಂ.
ಅಯ್ಯೋ ಹೋಗ್ಲಿ ಬಿಡಮ್ಮ, ಹ್ಮ್ ಅವ್ರಿಗೆ ಏನೇನು ಕೆಲಸನೋ ಏನೋ, ಹ್ಮ್, ಅದಕ್ಕೆ ಬಂದಿಲ್ಲ, ಬರ್ತಾರೆ ಬಿಡು, ನೀನ್ ಯಾಕೆ ತಲೆ ಕೆಡಿಸ್ಕೊಂತೀಯ? ಹಾ.
ಅಲ್ಲ, ಕಮಲಮ್ಮಗೆ ಮದುವೆ ಮಾಡೋಣ, ಮಾತಾಡೋಣ ಅದ್ರ ಬಗ್ಗೆ, ಗಂಡು ಪಂಡು ಎಲ್ಲನ ಇದ್ರೆ ಹುಡ್ಕು ನೋಡಪ್ಪ ಅಂತ ನಾ ಹೇಳೋಣ ಅಂತ ನಾನು ನೋಡ್ತಲೇ ಇದ್ದೀನಿ. ನಿನ್ ಗಂಡನೋ ಇತ್ಲ ತಿರ್ಗೇ ನೋಡಂಗಿಲ್ಲ. ನಾನಾದ್ರೂ ಅವ್ರ ಮಂತಕ್ಕೆ ಹೋಗೋಣ ಅಂದ್ರೆ, ಹಾ ನಿಮ್ಮ ಅಕ್ಕ ಇದ್ದಾಳಲ್ಲ ಅವ್ಳ್ ಕಾಳಿ, ಹಾ ಭದ್ರಕಾಳಿ ಆಡ್ದಂಗೆ ಆಡ್ತಾಳೆ ಅಂತ ಸುಮ್ಮನೆ ಇದ್ದೀನಿ. ಏನ್ ಮಾಡೋದು? ಹಾ ಇಲ್ಲ ನಾವು ಊರಾಗ ಸಿಗ್ತಾನೆ ದೇವಸ್ಥಾನ ಪಾಸ್ಥಾನಗೆ ಅಂದ್ರೆ ಎಲ್ಲೂ ಸಿಗದೇ ಇಲ್ಲ ನಿನ್ ಗಂಡ. ಹಾ.
ಅಯ್ಯೋ ಬರ್ತಾರೆ, ಸುಮ್ಮನ್ ಕುಕ್ಕ. ಹಾ.
ಇವಳು ಯಾವಾಗ್ಲೂ ನನ್ನ ಬಾಯಿ ಮುಚ್ಚೋದ್ರಾಗೆ ಇರ್ತಾಳೆ. ಏನಾನ ಒಂದು ಹೇಳಿರ್ ಸಾಕು, ಅದನ್ನ ಹೇಳ್ಬೇಡ ಇದನ್ನ ಕೇಳ್ಬೇಡ, ಆ ಹೆಂಗೋ ಇರಾನ ಹೊಂದ್ಕೊಂಡು ಹೋಗ್ಬೇಕು ಅದು ಇದು ಅಂತಾನೆ ಯೋಸ್ತೀನ ಅಂತ ಹೊಂದ್ಕೊಂಡು ಹೋಗೋದೆ. ಹಾ ಅಯ್ಯೋ ಅಲ್ಲ, ಈ ಸಾವುಕಾರ ಸಿದ್ದಪ್ಪನ ಮದುವೆ ಆದಾಗಿಂದ ಹೊಂದ್ಕೊಂಡು ಹೋಗೋದ್ರಾಗೆ ಬಂದೆ. ಹಾ ಇನ್ನ ಹೊಂದ್ಕೊಂಡು ಹೋಗೋದ್ರಾಗೆ ಇದ್ದಾಳೆ. ಇನ್ನ ಅದು ಯಾವಾಗ ಸುಖವಾಗಿರ್ತಾಳೋ ಏನೋ ನನ್ನ ಮಗಳು ದೇವಿ, ಒಂದೇಟು ಬುದ್ಧಿ ಇಲ್ಲ, ಜೋರಾಗಿ ಮಾತಾಡೋಣ ಅಂಬಲ್ಲ. ಆ ಕಾಳಿ ನೋಡು ಏನ್ ಜೋರಾಗಿ ಮಾತಾಡ್ತಾಳೆ. ಅದಕ್ಕೆ ಮತ್ತೀಗ ಸಾವುಕಾರ ಸಿದ್ದಪ್ಪ ಅವಳಿಗೆ ಅದ್ರಿಕೊಂಡು ಇಲ್ಲಿಗೆ ಬರ್ದಂಗಿರೋದು. ಹಾ ಇವಾಗ ಏನಿದ್ರು ಜೋರ್ ಮಾಡ್ದಾರ್ಗೆ ಕಾಲ, ಮೆತ್ತನಾರ್ಗೆ ಕಾಲ ಅಲ್ಲ. ಹಾ ಇವಳಿಗೆ ಹೇಳಿರೆ ನನ್ನ ಮಾತೆ ಕಿವೆ ಕಾಕ್ಯಮಲ್ಲ, ಸುಮ್ನಿರು ಸುಮ್ನಿರು ಅಂತ ಸುಮ್ನಿರು ಸಕ್ಕೇ ಬರ್ತಾಳೆ ನನ್ನ. ಬರ್ಲಿ ಇವತ್ತು ಆ ಸಾವುಕಾರ ಸಿದ್ದಪ್ಪ, ಹಾ ನಾನೇ ಕೇಳ್ತೀನಿ ಯಾಕೆ ಹಿಂಗ್ ಮಾಡ್ತೀಯಾ ಅಂತಾನ.
ಅಯ್ಯಯ್ಯೋ, ಇದೇನಪ್ಪ ಇದು? ಅಲ್ಲಿ ನೋಡಿರಿ ನಮ್ಮ ಮಾವನ ಕಾಟ, ಇಲ್ಲಿ ಅತ್ತೆ ಕಾಟ, ಯಾವ ಕಾಟನಂತ ನಾನು ಸಹಿಸ್ಕೊಂಬನಪ್ಪ ದೇವ್ರೇ. ಅಯ್ಯಯ್ಯೋ, ನನಗೆ ಯಾಕಪ್ಪ ಎರಡು ಕಡೆಗೂ ಇಂಥ ಕಷ್ಟಗಳು ಕೊಡ್ತಾ ಇದೆಯಾ? ಅತ್ತೆ ಕಾಟ ಒಂದು ಕಡೆ, ಮಾವನ ಕಾಟ ಒಂದು ಕಡೆ. ಹಾಂ, ಏನು ಮಾಡೋದೀಗ? ನನಗೇನು ಗ್ರಾಚಾರ ಕಾದಿತ್ತೋ ಏನೋ, ನಮ್ಮ ಅತ್ತೆ ಯಾಕೋ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡಿರಂಗೆ ಕಾಣುತ್ತೆ.
ಅತ್ತೆ ಅತ್ತೆ ಅತ್ತೆ.
ಹೋ ಸಿದ್ದಪ್ಪ, ಹಾ, ಬಂದ. ಇಷ್ಟೊತ್ತು ನಾನು ನಿನ್ನೇ ನೆನೆಸ್ಕೊಂತಿದ್ದೆ. ಹಾ, ಹೆಂಗೋ ಬಂದಿಯಲ್ಲ. ಹಾ.
ನನ್ನ ನೆನೆಸ್ಕೊಂತಿದ್ದ ಯಾಕತ್ತೆ? ಹಾಂ?
ಏನೂ ಇಲ್ಲ, ಈ ಊರಿಗೆ ಬಂದ್ಮೇಲೆ ನನ್ನ ಮಗಳು ಮೊಮ್ಮಕ್ಕಳು ಚೆನ್ನಾಗಿ ನೋಡ್ಕೊಂತ ಇದೆಯಲ್ಲ, ಅದಕ್ಕೇನೆ. ಹಾ, ಹೆಂಗೋ ನನಗೆ ಒಳ್ಳೆ ಎಳಿಯ ಸಿಕ್ತಾ ಅಂತನ ನೆನೆಸ್ಕೊಂತಿದ್ದೆ ಅಷ್ಟೇನೆ. ಹಾ.
ಹೌದಾ? ಆಹಾ ಹಾ, ನಮ್ಮ ಅತ್ತೆ ನಾನು ಎಂದೂ ಹೊಗಳಿದ್ದು ನಾನು ಕೇಳೇ ಇಲ್ಲ. ಇವತ್ತೇನೋ ವಿಶೇಷವಾಗಿ ಹೊಗಳ್ತಾ ಐತೆ. ಹ್ಞೂ, ಹೊಗಳಾಕೆ ಅಲ್ಲ ಇದು. ಹ್ಞೂ, ನನ್ನ ಎದುರಿಗೆ ಮಾತ್ರ ಹೊಗಳ್ತಾ ಇರೋದು. ನಾನು ಇಲ್ಲದೆ ಇದ್ದಾಗ ಎಷ್ಟು ಬೈಕೊಂಡಿರುತ್ತೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಹ್ಞೂ, ಆದರೆ ಏನು ಮಾಡೋದು, ನನ್ನ ಕಷ್ಟನೂ ಅರ್ಥ ಮಾಡ್ಕೋಬೇಕಲ್ಲ. ಹಾಂ, ಒಂದು ಮನೆ ಅಲ್ವಲ್ಲ, ಎರಡು ಮನೆ, ಎರಡು ಮನೆನೂ ನೋಡ್ಕೋಬೇಕು ಅಂದರೆ ಸುಮ್ಮನೆ ಆಗುತ್ತಾ ಒಬ್ಬ ಗಂಡಸ್ಗೆ? ಹಾಂ, ಅದ್ರಾಗೂ ಇಬ್ಬರು ಹೆಂಡ್ತಿಯರು, ಇಬ್ಬರೂ ಹೊಂದ್ಕೊಂಬದಿಲ್ಲ ಅಂದಮೇಲೆ ಹಾಂ ನೋಡ್ಕೊಂಬೋದು ತುಂಬ ಕಷ್ಟ ಆಗುತ್ತೆ. ಅದನ್ನು ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಅರ್ಥನೇ ಮಾಡ್ಕೊಂತ ಇಲ್ಲ. ಯಾವ ಕಡೆಗೆ ಅಂತ ಸಾಯೋದು ನಾನು.
ಸಿದ್ದಪ್ಪ ಸಿದ್ದಪ್ಪ, ಏನಪ್ಪ ಹಂಗೆ ಯೋಚನೆ ಮಾಡ್ತಾ ಇದ್ಯಾ? ಹಾ ದೇವಿ, ನಿನ್ ಗಂಡ ಬಂದ ಕಣೆ, ಯಾತನ ಕಾಪಿನೋ ಗೀಪಿನೋ ತಾಂಬಾರೆ.
ಅಯ್ಯೋ, ಕಾಪಿ ಬೇಡ ಏನು ಬೇಡ ಕಣತ್ತೆ, ನಾನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇದ್ದಾಳೇನು ದೇವಿ, ಏನು ಮಾಡ್ತಾ ಇದ್ದಾಳೆ ಒಳಗೆ? ಬಾರೆ ದೇವಿ, ಏನು ಮಾಡ್ತಾ ಇದೀಯ ಒಳಗೆ?
ಏನ್ರಿ ಅಹ್, ಚೆನ್ನಾಗಿದ್ದೀರಾ? ಏನು ಮನೆ ಕಡೆ ಬಂದೇ ಇಲ್ಲ ಒಂದ್ ವಾರದಿಂದನ?
ಏನು ಇಲ್ಲ ಕಣೆ ದೇವಿ, ಅದು ನಿಮ್ಮ ಅಕ್ಕಯ್ಯರ ಅಪ್ಪಯ್ಯ ಬಂದಿತ್ತು, ಹುಲಿ ಅಜ್ಜ, ಅದಕ್ಕೇನೆ ಈ ಕಡೆ ಬರೋಕ್ಕಾಗಲಿಲ್ಲ. ಹ್ಞೂ, ಏನು ತಪ್ಪು ತಿಳ್ಕೊಬೇಡ. ಏನಾರು ಬೈಕಂಟ ನಿಮ್ಮ ಅಮ್ಮಯ್ಯ ನನ್ನ ಈ ಕಡೆ ಬರಲೇ ಇಲ್ಲ ನಿನ್ನ ಗಂಡ ಅಂತನಾ?
ಹ್ಮ್, ಅವಾಗಿಂದ ನಿನ್ ಗಂಡ ಎಲ್ಲೇ ಬರ್ತಾನೆ ಇಲ್ಲ ಈ ಕಡೆಗೆ ನೋಡ್ಕೊಂಡು ಹೋಗಕ್ಕೆ, ಕಷ್ಟ ಸುಖ ವಿಚಾರ್ಸಕ್ಕೆ. ಹಾ, ನೀನ್ ಹಿಂಗೆ ಸುಮ್ಮನಿದ್ದೆ ಹಂಗೆ ಹಿಂಗೆ ಅಂತನ ಏನೇನೋ ಹೇಳ್ತಾ ಇತ್ತು. ನನಗೆ ಗೊತ್ತಿತ್ತು ಹಿಂಗೇನಾದ್ರೂ ಸಮಸ್ಯೆ ಆಗಿರುತ್ತೆ, ಅದಕ್ಕೆ ನೀವು ಬಂದಿಲ್ಲ ಇತ್ಲಾಗೆ ಅಂತನ. ನೋಡ್ದೇನಮ್ಮ, ಅರ್ಥ ಮಾಡ್ಕೆ. ಹಾ, ಅಯ್ಯಪ್ಪ ಏನು ಅಂತದಲ್ಲ, ನಮ್ಮನ್ನ ಚೆನ್ನಾಗೆ ನೋಡ್ಕೊಂತ ಐತಿ.
ಹೌದಾ, ಸರಿ ಆಯ್ತು ಬಿಡಪ್ಪ, ನಾನೇನು ಬೈಕೊಂಡಿಲ್ಲ, ಇವಳು ಸುಮ್ಮನೆ ಹೇಳ್ತಾ ಇದ್ದಾಳೆ ಅಷ್ಟೇನೆ. ಹಾಂ, ನಿನ್ಗೂ ಏನೋ ಕೆಲಸ ಇರ್ತವೆ ಅದಕ್ಕೆ ಬ ಬಂದಿಲ್ಲ ಅಂತ ನಾನು ಅಂದಿದ್ದೆ ಅಷ್ಟೇನೆ. ಹಾಂ, ನಾನು ನಿಂತಾಗೆ ಏನು ಮಾತಾಡಬೇಕಾಗಿತ್ತು, ಅದಕ್ಕೋಸ್ಕರನ ನೀನು ಯಾವಾಗ ಬರ್ತೀಯೋ ಅಂತ ಕಾಯ್ತಿದ್ದೆ ಅಷ್ಟೇ ಕಣಪ್ಪ. ಹಾಂ.
ಏನತ್ತೆ, ಏನು ಮಾತಾಡಬೇಕು?
ಏನೂ ಇಲ್ಲ, ಆ, ಕಮಲಾನು ದೊಡ್ಡಾಳಾದ್ಲು, ಇನ್ನು ಎಷ್ಟು ವರ್ಷ ಅಂತ ಹೇಳಿ ಹಂಗೆ ಮನೆಗೆ ಇಕ್ಕೊಂಡಿರಕ್ಕಾಗುತ್ತೆ ಹೇಳು. ಅದಕ್ಕೇನೆ ಎಲ್ಲ ಒಂದು ಗಂಡು ನೋಡಿ ಮದುವೆ ಮಾಡು ಅಂತ ಹೇಳೋಣ ಅಂತ ಅಷ್ಟೇನೆ. ಹಾಂ, ಇನ್ನೇನು ಇಲ್ಲ.
ಮದುವೆನಾ? ಈಗಲೇನಾ?
ಈಗ್ಲೇನಾ ಅಂದರೆ ಈಗ್ಲೇನಾ ಅಂದ್ರೆ ಏನು ಈಗಲೇ ಮಾಡಬೇಡ, ಒಳ್ಳೆ ಗಂಡ ನೋಡು ಈಗಲೇನೆ. ಏನಾದ್ರೂ ಗಂಡ್ಗೂ ಹೆಣ್ಗುನು ಎಲ್ಲ ಶಾಸ್ತ್ರ ಸಂಬಂಧ ಕೂಡ್ ಬಂದ್ವೆ ಮದುವೆ ಮಾಡೋಕ್ಕಾಗುತ್ತೆ, ಹುಡುಗ ಒಳ್ಳೇನಾಗಿರ್ಬೇಕು ಅಷ್ಟೇನೆ. ಹಾಂ, ಅದನ್ನ ಹೇಳಕ್ಕೆ ಅಂತಾನೆ ನಾನು ನೀನು ಬರಲಿ ಅಂತ ಕಾಯ್ತಿದ್ದೆ.
ಅಷ್ಟೇನಾತೆ, ಸರಿ ಆಯಿತು ಬಿಡು. ಹ್ಞೂ, ನನಗೆ ಇದ್ರ ಬಗ್ಗೆ ನಾನು ಯೋಚನೆ ಮಾಡಿದ್ದೆ, ಎಲ್ಲ ನಾವು ಒಳ್ಳೆ ಹುಡುಗ ಸಿಕ್ಕರೆ ಮದುವೆ ಮಾಡಬೇಕು ನಮ್ಮ ಕಮಲಂದ ಅಂತನ. ನೀನು ಹೆಂಗೋ ಈಗಲೇ ಹೇಳಿದ್ಯಾ, ಸರಿ ಆಯಿತು ಬಿಡು. ನಾಳೆಯಿಂದನೇ ಯಾರ ಯಾರನ್ನಾದ್ರೂ ವಿಚಾರಿಸ್ತೀನಿ. ಹಾಂ, ಒಳ್ಳೆ ಹುಡುಗ ಎಲ್ಲಾದರೂ ಇದ್ದರೆ ಹೇಳ್ರಪ್ಪ, ನನ್ನ ಮಗಳ ಇದ್ದಾಳೆ ಅಂತಾನೆ. ಹ್ಞೂ, ಇನ್ನೇನು ಏ ನಮ್ಮ ರಾಜಂದು ಆಗೈತಿ, ನಮ್ಮ ನೇತ್ರ ಮುಂದು ಆಗೈತಿ, ಇನ್ನೇನು ನಮ್ಮ ಪೊದ್ದು ಇನ್ನೇನು ಮಾಡಲ್ಲ, ಅದು ಸಾಯತಕ್ಕ ನಮ್ಮ ಜೊತೆಗೆ ಇರಲಿ. ಯಾಕಂದರೆ ಅದಕ್ಕೆ ಮದುವೆ ಮಾಡಿ ಪಾಪ ಅದಕ್ಕೇನು ತಿಳಿಯಲ್ಲ, ಮಾಡಲ್ಲ. ಅದಕ್ಕೆ ಇನ್ನು ಇನ್ನಿರೋದು ನಮ್ಮ ಕಮಲಮ್ಮ ಕಾಂತ, ಕಮಲಮ್ಮನ ಮಾಡಿಬಿಟ್ಟು ಆಮೇಲೆ ಕಾಂತಂದ ನಿಧಾನಕ್ಕೆ ಮಾಡೋಕ್ಕಾಗುತ್ತೆ.
ಹೌದೇನ್ರಿ? ಸರಿ ಆಯ್ತು ಕಣ್ರಿ. ಒಳ್ಳೆ ಕಡೆಗೆ ಒಳ್ಳೆ ಹುಡುಗನ್ನೇ ಹುಡುಕ್ರಿ. ಹಾ, ನಮ್ಮ ಮನೆ ತನಕ ಹಾ ಎಲ್ಲದಕ್ಕೂ ಹೊಂದ್ಕೊಳ್ಳೋ ಹುಡುಗ ಆಗಿರ್ಬೇಕು. ಹಾ, ಬಡವರಾದ್ರೂ ಪರವಾಗಿಲ್ಲ, ಹುಡುಗ ಒಳ್ಳೆಯವನಾಗಿರ್ಬೇಕು. ಹಾ, ಚೆನ್ನಾಗಿ ನೋಡ್ಕೋಬೇಕು.
ಅಯ್ಯೋ, ಬಡವ್ರ ಮನೆ ಯಾಕೆ, ಶ್ರೀಮಂತರ ಮನೆ ನೋಡ್ತೀನಿ ಬಿಡು. ಅಲ್ಲ, ನನಗೆ ಅಳಿಯ ಆಗ ಬರೋನು ನನ್ನಷ್ಟು ಸಾಹುಕಾರ ಆಗಿಲ್ಲದೆ ಇದ್ರೂ ಒಂದು ಇದ್ರಾಗೆ ಒಂದು ಅರ್ಧದಷ್ಟಾದ್ರೂ ಶ್ರೀಮಂತ ಆಗಿರ್ಬೇಕು. ಹ್ಞೂ, ನನಗೆ ಅಳಿಯ ಆಗೋನು. ಇಲ್ದಿದ್ರೆ ಊರಿನ ಜನಗಳು ಎಲ್ಲರೂ ಆಡ್ಕೆಂತಾರೆ, ಸಾಹುಕಾರ ಸಿದ್ದಪ್ಪ ಏನಪ್ಪ ಅಂತ ಬಡವ್ರ ಮನೆಗೆ ಮಗಳನ್ನ ಕೊಟ್ಟೆವನೇ ಅಂತಾನ. ಹಾಂ, ಸುಮ್ಮನಿರು, ಸಾಹುಕಾರ ಆಗಿರ್ಬೇಕು ಅಂತಾರನೇ ನೋಡ್ತೀನಿ ಕಮಲನ್ಗೆ.
ಕಮಲ ಏನಂತಾಳೋ ಏನೋ ಮದ್ವೆ ಮಾಡ್ತೀವಿ ಅಂತಂದ್ರೆ.
ಅವಳೇನು ಅಂತಾಳೆ, ಏನು ಅಂಬಲ್ಲ, ಸುಮ್ಮನಿರು. ಹಾ, ಅವ್ರಂಗೆ ಹೆಣ್ಮಕ್ಳು ಯಾರು ಬಾಯಿ ಬಿಟ್ಟು ಹೇಳಲ್ಲ ಮದ್ವೆ ಆಗ್ತೀವಿ ಅಂತಾನ. ಹಾ, ತಂದೆ ತಾಯಿಗಳೇನೆ ಅರ್ಥ ಮಾಡ್ಕೊಂಡು ಗಂಡು ಹುಡ್ಕಿ ಮದ್ವೆ ಮಾಡೋದು ನೋಡ್ಬೇಕು.
ಅದಕ್ಕೇನಂತೆ, ಕಮಲನ್ನೇ ಕೇಳೋಣ ಬಿಡು. ಕಮಲ ಇದ್ದಾಳ ಮನೆಯಾಗೆ?
ಇನ್ನ ಬಂದಿಲ್ಲ ಕಣಪ್ಪ, ಇಸ್ಕೂಲ್ಗೆ ಹೋದಳು. ಬರ್ಬೇಕಾಗಿತ್ತು ಇಟ್ಟೊತ್ತಿಗೆ. ಆಲೇನೆ ಯೋಟ ತಾತು ಇಸ್ಕೂಲ್ ಬಿಟ್ಟು ಎಲ್ಲಿಗೆ ಹೋದ್ಲೋ ಏನೋ ಗೊತ್ತಿಲ್ಲ. ಎಲ್ಲಿಗೆ ಹೋದ್ಲೆ ದೇವಿ?
ಅಯ್ಯೋ, ಎಲ್ಗೋದ್ಲ ಏನೋ ಬತ್ತಾಳೆ ಬಿಡಮ್ಮ. ಈಗ್ಲೇ ಆಗ್ಲ ಬರ್ಬೋದು ಅನ್ಸುತ್ತೆ. ಹ್ಞೂ, ಇಷ್ಟೊತ್ತಿಗೆ ಬರ್ಬೇಕಾಗಿತ್ತಪ್ಪ, ಯಾಕೋ ಬಂದಿಲ್ಲ.
ಓ, ಏನೋ ಶಬ್ದ ಆಗ್ತೈತಿ, ಅವಳೇ ಬಂದ್ಲು ಅನ್ಸುತ್ತೆ. ಹಾ,
ಯಾಕೆ ಕಮಲ ಇಷ್ಟೊತ್ತು? ಅಲ್ಲ, ಸ್ಕೂಲ್ ಬಿಟ್ಟ ಅಲ್ಲಿ ಯೋಟತ್ತಾತು, ಯಾಕೆ ಇಷ್ಟೊತ್ತಿನ ತನಕ ಎಲ್ಲಿಗೆ ಹೋಗಿದ್ದೆ? ಹಾ, ಅಯ್ಯೋ, ಏನಪ್ಪ ಹೇಳೋದು ಈಗ? ಮೇಷ್ಟ್ರು ಬೇರೆ ನನಗೆ ಆ ಥರ ಕೇಳಿದ್ದಾರೆ. ಅಪ್ಪಯ್ಯ ಅಮ್ಮ ಇಬ್ರು ಇದ್ದಾರೆ. ಈಗ ಹೇಳ ಅವ್ರ ಬಗ್ಗೆನಾ? ಅಯ್ಯೋ ಬೇಡ ಬೇಡ, ನಾನು ಹೇಳಿದ್ರೆ ಏನು ತಿಳ್ಕೊಂತಾರೋ ಏನೋ. ಅವ್ರಿಗೆ ಹೇಳ್ಬಿಡೋಣ, ಅಪ್ಪ ಅಮ್ಮನಿಗೆ ಬಂದು ಕೇಳಕ್ಕೆ.
ಕಮಲಾ, ಕಮಲಾ, ನಿನ್ನೆ ಕೇಳ್ತಾ ಇರೋದು, ಏನಮ್ಮ ಯೋಚನೆ ಮಾಡ್ತಾ ಇದ್ಯಾ? ಯಾಕೆ ಇಷ್ಟೊಂದು ತಡವಾಗಿ ಬಂದಿದ್ಯಾ? ಎಲ್ಗೋಗಿದ್ದೆ?
ಏನು ಇಲ್ಲಪ್ಪ, ಅದು ಇಲ್ಲೇ ಯಾರೋ ಸಿಕ್ಕಿದ್ರು ಬರೋ ದಾರಿಲಿ. ನಮ್ಮ ಇದಕ್ಕೆ ರಂಗ ಇದಾನಲ್ಲ, ಅವರಪ್ಪ ಸಿಕ್ಕಿದ್ರು. ಅವರು ಮನೆ ಹತ್ರ ಕರ್ಕೊಂಡು ಹೋಗಿದ್ರು, ಟೀ ಕುಡಿಯುವಂತೆ ಬರ್ರಮ್ಮ ಅಂತ ಹೇಳಿ ಕರೆದ್ರು, ಹೋಗಿದ್ದೆ ಅಷ್ಟೇನೆ. ಹಾ, ಅದಕ್ಕೆ ತಡ ಆಯ್ತು ಬರೋದು. ಯಾಕಮ್ಮ, ಏನ ಎಲ್ಲಾರು ಏನೋ ಮಾತಾಡ್ತಾ ಇದ್ದಂಗೈತೆ, ಏನಪ್ಪ ಸಮಾಚಾರ?
ಏನಿಲ್ಲ ಕಣೆ ಕಮಲಾ, ನಿನ್ಗೆ ಮದುವೆ ಮಾಡಬೇಕು ಅಂತ ಅನ್ಕೊಂಡಿದೀವಿ ನಾವು. ಅದಕ್ಕೇನೆ ಗಂಡು ಹುಡ್ಕ ಕೇಳಿದೀನಿ ನಿಮ್ಮ ಅಪ್ಪಗೆ. ನಿಮ್ಮ ಅಮ್ಮಯ್ಯ ನಿನ್ನೂ ಒಂದು ಮಾತು ಕೇಳಬೇಕು ಅಂತ ಹೇಳ್ತಿದ್ಲು. ಆ, ನಾನು ಅದಕ್ಕೆ ಅವಳನ್ನೇನು ಕೇಳೋದು, ಗಂಡು ಹುಡ್ಕು, ಆ ಮದುವೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ತಿದ್ನಮ್ಮ. ಹಾ, ಏನಮ್ಮ ನೀನೇನಂತೀಯ?
ಆ ಮದ್ವೆನಾ? ಗಂಡ? ಆ ಅಯ್ಯೋ, ಅದಕ್ಕೆ ಯಾಕೆ ಅಷ್ಟೊಂದು ಗಾಬರಿ ಆಗ್ತೀಯ ಕಮಲಾ? ಹಾ, ಏನೋ ಎಲ್ಲ ಹೆಣ್ಮಕ್ಳು ಆಗೋದೇನೆ. ಏನ್ ಮದ್ವೆ ಅಂದ್ರೆ ಏನು, ಯಾಕೆ ಅಷ್ಟೊಂದು ಗಾಬರಿ ಬೀಳ್ತಾ ಇದ್ಯಾ? ಯಾಕೆ ಮದ್ವೆ ಅಂದ್ರೆ ಇಷ್ಟ ಇಲ್ವಾ ನಿನ್ಗೆ? ಆ, ಹಂಗಲ್ಲ ಅಮ್ಮ.
ಮತ್ತೆ ಯಾಕೆ ಮದುವೆ ಆಗಕ್ಕೆ ಇಷ್ಟ ಇಲ್ವಾ?
ಆ, ಅದು ಅಲ್ಲಪ್ಪ. ಆ,
ಮತ್ತೆ ಇನ್ನೇನೆ ಅದು ಇದು ಅಂತ ರಾಗ ಎಳಿತಾ ಇದೆಯಾ? ಹಾ, ಮದ್ವೆ ಆಗ್ತೀನಿ, ಗಂಡು ನೋಡಪ್ಪ ಒಳ್ಳೆ ಹುಡುಗನ ಅಂತಾನ ಬಾಯ್ ಬಿಟ್ಟು ಹೇಳು. ಹಾ, ಬಾಯ್ ಬಿಟ್ಟು ಹೇಳಿದ್ರೆ ತಾನೆ ನಿನಗೂ ಇಷ್ಟ ಇದ್ರೆ ಗಂಡು ಹುಡ್ಕಿ ಮದುವೆ ಮಾಡ್ತಾರೆ ನಿಮ್ಮ ಅಪ್ಪಯ್ಯ ಅಮ್ಮಯ್ಯ. ಹಾ, ಇನ್ನ ಎಷ್ಟು ದಿನ ಅಂತಾನ ಆ, ಹಿಂಗೆ ನೀನು ತವ್ರ ಮನೆಗೆ ಇರಕ್ಕಾಗುತ್ತೆ? ವಯಸ್ಸಿಗೆ ಬಂದ್ಮೇಲೆ ಹೆಣ್ಮಕ್ಳು ಮದುವೆ ಮಾಡ್ಕೋಬೇಕು. ಯಾವ್ಯಾವ ವಯಸ್ಸಿನಾಗ ಏನೇನಾಗ್ಬೇಕು ಅದಾದ್ರೇನೆ. ಹಾ
ಸರಿ ಅಜ್ಜಿ ಆಯ್ತು, ನಿಮ್ಮಿಷ್ಟನೇ ನನ್ನಿಷ್ಟ. ಆ, ನನಗೆ ಯಾವ ಅಭ್ಯಂತರನೂ ಇಲ್ಲ.
ಹೌದೇನಮ್ಮ, ಸರಿ ಆಯಿತು ಬಿಡು. ಹಾಂ, ನೀನು ಒಪ್ಕೊಂಡಲ್ಲ, ನಾನು ನಿನಗೆ ಒಳ್ಳೆ ಹುಡುಗನ್ನೇ ಹುಡುಕಿ ಮದುವೆ ಮಾಡ್ತೀನಿ, ಏನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ಹಾಂ.
ಸರಿಯಪ್ಪ ಆಯ್ತು, ನನ್ಗೆ ಯಾಕೋ ತಲೆ ನೋಯ್ತೈತೆ, ಒಳಗೆ ಹೋಗಿ ಮನೆ ಕಂತೀನಿ ಒಂದ್ ಸ್ವಲ್ಪ. ಸರಿ ಹೋಗಮ್ಮ, ಮನಿಕ ಹೋಗು, ನಾನು ನಿನಗೆ ಕಾಪಿ ಕಾಸು ಕೊಡ್ತೀನಿ, ಕುಡ್ದು ಆ, ಸ್ವಲ್ಪ ಹೊತ್ತು ಆ, ಮನಿ ಕಮೆಂತೆ, ಆ ತಲೆನೋವು ಕಮ್ಮಿ ಆಗುತ್ತೆ. ಅಯ್ಯೋ, ಮೇಷ್ಟ್ರ ಬಗ್ಗೆ ಈಗ ಏನು ಹೇಳೋದು? ಅಪ್ಪ ಅಮ್ಮ ಏನಂತಾರೋ ಏನು, ಗಂಡು ಬೇರೆ ನೋಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಅಪ್ಪಯ್ಯ, ಏನು ಮಾಡೋದು? ಅಯ್ಯೋ, ನನಗಂತೂ ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವ್ರ ಬಗ್ಗೆ ಇಲ್ಲಿ ಹೇಳಕ್ಕೂ ನನಗೆ ಧೈರ್ಯ ಸಾಲ್ತಾ ಇಲ್ಲ, ಏನು ಮಾಡೋದು? ಸರಿ ಆಯಿತು ಬಿಡು, ನಾಳೆ ಅವ್ರ ಹತ್ರನೇ ಮಾತಾಡಿದ್ರಾಯ್ತು. ರೀ ಹೇ, ಕುತ್ಕೊಂಡಿರಿ, ಹೇ, ಕಾಪಿ ಕಾಸ್ತೀನಿ, ನೀವು ಒಂದಿಟ್ಟು ಕುಡ್ದು ಹೋಗಿವ್ರಂತೆ.
ಏ, ಕಾಫಿ ಬೇಡ, ಏನು ಬೇಡ, ನಾನು ಅಲ್ಲೆಲ್ಲನ ಹೋಟ್ಲು ತಕ ಕುಡಿತೀನಿ. ಹಾಂ, ಅತ್ತೆಗೆ ಕಾಸು ಕೊಡು, ಕಮ್ಲನ್ಗೆ ಒಂದಿಟ್ಟು ಕಾಸು ಕೊಡು, ಯಾಕೆ ತಲೆನೋವು ಅಂತಿದ್ಲು. ನಾನು ಹೋಗ್ತೀನಿ ಹಂಗೆ ಕಾಂತ ತಕ ಹೋಗಿ ಅಂಗಡಿ ತಕ ಹೋಗಿ ವ್ಯಾಪಾರ ಹೆಂಗೆ ಆಗ್ತೈತಿ ಏನು ಅಂತೇಳಿ ವಿಚಾರಿಸ್ಕೊಂಡು ಹೋಗ್ತೀನಿ, ನಾನು ಹೊಲ್ತಕ್ಕೆ ಹೋಗ್ಬೇಕು.
ಸರಿ ಆಯ್ತು ಕಣ್ರಿ, ಹೇ, ಹೋಗ್ರಿ, ಇನ್ನೇನು ಮಾಡೋದು.
ನೋಡಮ್ಮ, ಇಷ್ಟೇ ಅಮ್ಮ, ಧೈರ್ಯವಾಗಿ ಹೇಳ್ಬೇಕು ಅಷ್ಟೇನೆ. ಅದ್ನ ಹೇಳಕ್ ಹಂಗೆ ಏನು ಹೆದ್ರಿಕೆ ಅಂತಾಳೆ. ಹಾ, ಗಂಡ ಏನು ಅಂತಾನೋ ಏನೋ ಅಂತಾನ, ಅಷ್ಟೇ ಅಮ್ಮ.
ಅಲ್ಲ ಹಂಗೇನಲ್ಲ, ನೂರೆಂಟು ತಾಪತ್ರೆ ಇರ್ತವೆ ಅವ್ರಿಗೆ, ಕೆಲಸಗಳು ಜಾಸ್ತಿ. ನಾ ಸುಮ್ಮನೆ ಇದೊಂದು ಏನು ಕೇಳೋದು ಬಿಡು, ಮುಂದೆ ನೋಡೋಣ ಅಂತಾನ ಅಂದ್ಕೊಂಡಿದ್ದೆ. ಹ್ಮ್, ಬಿಡು, ಇವಾಗ ಅವ್ರೇನು ಹೇಳಿದ್ರಲ್ಲ, ಒಳ್ಳೆ ಹುಡುಗನೇ ಹುಡುಕ್ತೀನಿ ಮದುವೆ ಮಾಡೋಣ ಅಂತಾನ. ಹಾ ಇರು, ಕಾಪಿ ಕಾಸ್ಕೊಬತ್ತೀನಿ, ಕುಕ್ಕೊಂಡಿರು.
ಹ್ಞೂ ಸರಿ ಆತು ಹೋಗು. ಬಾಯ್ ಬಿಟ್ಟು ಮಾತಾಡ್ಬೇಕು ಯಾತನ ಆಗ್ಲಿ, ಮಾತಾಡಿದ್ರೆ ತಾನೇ ಅವ್ರಿಗೂ ಅರ್ಥ ಆಗೋದು. ನಿನ್ನ ಮನ್ಸ್ನಾಗ ಏನೈತಿ ಅಂತಾನೆ. ಸುಮ್ಮನೆ ಮನ್ಸ್ನಾಗೆ ಇಕ್ಕೊಂಡು ಕೊರಗಿರೆ ಏನು ಪ್ರಯೋಜನ ಇಲ್ಲ. ಹಾಂ ಹೋಗು, ಕಾಸ್ಕೊ ಬರಗು.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.